ಹಾಯ್
ಹಾಯ್.
ಹಾಯ್, ಹಲೋ ಎಲ್ಲರಿಗೂ ನಮಸ್ಕಾರ. ಲಕ್ಷ್ಮಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಚೆನ್ನಾಗೇ ಇರಬೇಕು, ಖುಷಿ ಖುಷಿಯಾಗಿ. ಇವತ್ತು ನನ್ನ ಮಗಳು ಸ್ಕೂಲಿಗೆ ರಜಾ ಹಾಕ್ಕೊಂಡು ನನ್ನ ಜೊತೆ ಟೈಮ್ನ ಸ್ಪೆಂಡ್ ಮಾಡಬೇಕು ಅಂತ ಅಂದ್ಬಿಟ್ಟು ರಜಾ ಹಾಕ್ಕೊಂಡು ಆರಾಮ್ಸೆ ಇದ್ದಾಳೆ. ಸೊ ನೆಕ್ಸ್ಟ್ ಇನ್ನೇನು ಅವಳಿಗೆ ನೆಕ್ಸ್ಟ್ ಮಂತ್ ಇನ್ನೇನು ಎಕ್ಸಾಮ್ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಅವಾಗ ರಜಾ ಹಾಕೋಕ್ಕಾಗಲ್ಲ. ಹಾಗಾಗಿ ಈಗ ಒಂದೇ ಒಂದು ರಜಾ ಹಾಕೊಂಡ್ಬಿಡ್ತೀನಿ. ನನಗೂ ಅದೇ ಬೇಕಿತ್ತು ಅಪ್ಪ. ನಂಗೆ ಒಬ್ಬಳೇ ಇದ್ದು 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 ಇರೋಕ್ಕಾಗ್ತಾ ಇರಲಿಲ್ಲ. ಯಾಕೆ ಅಂತಂದರೆ ಒಂದು ಅಷ್ಟು ವರ್ಷಗಳ ಕಾಲ ತುಂಬಿದ್ದ ಕುಟುಂಬದಲ್ಲಿ ತುಂಬಿದ ಮನೆ ಥರ ಇದ್ಕೊಂಡು ಈಗ ಒಂಟಿಯಾಗಿರಬೇಕು ಅಂತಂದರೆ ನನಗಂತೂ ನಿಜವಾಗ್ಲೂ ಒಂಥರ ಹುಚ್ಚಿಡ್ದಂಗೆ ಡಿಪ್ರೆಷನ್ ಥರನೇ ಆಗ್ಬಿಡುತ್ತೆ. ಬಟ್ ಓಕೆ ಫೈನ್, ಏನೂ ಮಾಡೋಕ್ಕಾಗಲ್ಲ. ಬಟ್ ಇವಾಗ ಯಾರು ಬೇಕು, ಎಲ್ಲರೂ ಒಟ್ಟಿಗೆ ಬರಬೇಕು ಅಂತಿದೆ, ಚಚ್ಕೊಳಕ್ಕಾಗಲ್ಲ, ಏನೋ ಮಾಡೋಕ್ಕಾಗಲ್ಲ, ಅದೊಂದು ಟೈಮ್ಗಳು. ಇವತ್ತಿನ ಡೇ ಹೇಗೋಗುತ್ತೆ ಅಂತ ನೋಡೋಣ. ನನಗಂತೂ ಅವಳು ರಜಾ ಹಾಕಿರೋದು ತುಂಬ ಅಂದರೆ ತುಂಬ ಖುಷಿ ಆಗ್ತಾಯಿದೆ. ಸ್ವಲ್ಪ ನಾನು ಬ್ಯುಸಿ ಆಗಬೇಕು, ಬಟ್ ಈ ಮನೇಲಿ ಇನ್ನೂ ಒಂದು ಸ್ವಲ್ಪ ಸಣ್ಣ ಪುಟ್ಟ ಕೆಲಸಗಳು ಹಾಗೆ ಉಳ್ಕೊಂಬಿಟ್ಟಿರೋ ಕಾರಣ ನಾವು ಬ್ಯುಸಿ ಆಗೋಕ್ಕಾಗ್ತಾ ಇಲ್ಲ. ಬಟ್ ನನಗಂತೂ ಸಖತ್ ಖುಷಿ ಇದೆ. ಹಾಯ್ ಬೇಬಿ,
ಹಾಯ್ ಮಮ್ಮಿ, ತುಂಬಾ ದಿನ ಆಗೋಗ್ಬಿಟ್ಟಿತ್ತು.
ನಿಂಗೆ ಎಷ್ಟು? ಹೌದು, ನಾವಿಬ್ಬರು ಟೈಮ್ ಸ್ಪೆಂಡ್ ಮಾಡಿ, ಅವಳು ಸ್ಕೂಲಿಗೆ ಹೋಗ್ತಾಳೆ, ಬರ್ತಾಳೆ, ಸ್ನ್ಯಾಕ್ಸ್ ಏನೋ ತಿಂತಾಳೆ, ಅವಳು ಬರೆಯೋದೇ ಒಂದಷ್ಟಿರುತ್ತೆ. ಸೊ ಹಾಗಾಗಿ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಆಗ್ತಾಯಿರಲ್ಲ ಅವಳ ಜೊತೆ, ಇದ್ದರೂ ಇಲ್ದಂಗೆ ಆಗ್ಬಿಟ್ಟಿತ್ತು. ಇವತ್ತು ಓಕೆ ನೋಡೋಣ.
ಅಮ್ಮ ಹಾಲಲ್ಲಿ ಇರ್ತಾ ಇದ್ರು, ಇಲ್ಲ ಕಿಚನಲ್ಲಿ ಇರ್ತಾ ಇದ್ರು, ನಾನು ರೂಮಲ್ಲಿ ಇರ್ತಾ ಇದ್ದೆ. ಏನ್ ಬಂದಾಗಿಂದ ರೂಮಲ್ಲಿ ಇರ್ತಾ ಇದ್ದೆ ಅಷ್ಟೇ.
ಬಟ್ ಅಂದ್ಕೊಂಡಿದ್ದೇನು ಆಗಲ್ಲ. ನಾವು ಒಂದು ಟೈಮ್ ಅಂತ ಬಂದಾಗ ಆ ಟೈಮ್ ಒಂಥರ ಸುನಾಮಿ ಥರ ಬಂದ್ಬಿಡುತ್ತೆ, ಏನು ಮಾಡೋಕ್ಕಾಗಲ್ಲ ಅಂತ ಹೇಳ್ತಾ. ಸೊ ಇವತ್ತಿನ ಡೇ ಹೇಗೋಗುತ್ತೆ ಅಂತ ನೋಡೋಣ. ನಾನಂತೂ ತುಂಬ ಖುಷಿಯಾಗಿದ್ದೀನಿ. ಮತ್ತು ಎಸ್ಪೆಷಲಿ ನನ್ನ ಹೆಲ್ತ್ ಎಲ್ಲ ಸರಿ ಹೋಗಿದೆ, ಅದು ತುಂಬ ಖುಷಿಯಾಗೋ ವಿಷಯ ಅಂದರೆ ನನ್ನ ಹೆಲ್ತ್ ಪ್ರಾಬ್ಲಮ್ಸ್ ಎಲ್ಲ ಚೆನ್ನಾಗಾಗೋಗಿದೆ.
ಹೌದು,
ಅದಾದಮೇಲೆ ನನ್ನ ನಿದ್ದೆನೂ ಅಷ್ಟೇ ತುಂಬ ಚೆನ್ನಾಗಾಗಿದೆ.
ನಿದ್ದೆ ಚೆನ್ನಾಗಿ ಬರ್ತಿದೆ.
ಒಂದು 3-4 ತಿಂಗಳಿಂದ ನಂಗೆ ನೈಟ್ ಆ್ಯಂಡ್ ಡೇ ನಿದ್ದೆನೇ ಬರ್ತಾ ಇರಲ್ಲ. ನೈಟ್ ಆ್ಯಂಡ್ ಡೇ ಎರಡೂ ಸೇರಿ 2 ಅವರ್ ನಿದ್ದೆ ಮಾಡೋದು ನಾನು ಹೆಚ್ಚಾಗೋಗಿತ್ತು. ಬಟ್ ಈಗ ಓಕೆ ಅನ್ನೋದಕ್ಕಿಂತ ಬೆಟರ್ ಓಕೆ. ಈಗ ನಿದ್ದೆ ಬರೀ ನಿದ್ದೆಲೇ ಇರ್ತೀನಿ.
ಹೌದು.
ಅದಕ್ಕೆ ನೋಡಿ ಎಷ್ಟು ಚೆನ್ನಾಗಿದೆ ಸ್ಕಿನ್ ಎಲ್ಲ ಅಂದ್ಬಿಟ್ಟು ತುಂಬ ನಿದ್ದೆಲಿ ಇರ್ತೀನಿ. ಈಗ ಹೆಲ್ತ್ ಚೆನ್ನಾಗಾಗಿದೆ, ತುಂಬ ಚೆನ್ನಾಗಿದ್ದೀನಿ.
ಹಾ.
ಏನೇ ಚೆನ್ನಾಗಿದ್ರು ಏನೇ ಆದರೂ ಒಂದು ಕೊರಗನ್ನೋದು ಇರುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ಎಲ್ಲರಿಗೂ ಅದು ಇರಬೇಕು. ಬಟ್ ನನಗೆ ಇಷ್ಟು ವರ್ಷಗಳ ಕಾಲ ಇಲ್ಲದೆ ಇರೋದು ಈಗ ಸ್ಟಾರ್ಟ್ ಆಗಿದೆ. ಓಕೆ ಫೈನ್, ಟಿಫನ್ ತಿನ್.
ಇವಾಗ ನಾನಿದ್ದೀನಿ.
ಎಸ್,
ಏ.
ಏನೋ ನಾವೆಲ್ಲ ಹೋಗಿ ದೊಡ್ಡದಾಗಿ ಪಾರ್ಟಿ ಮಾಡ್ತಿದೀವಿ ಅನ್ನೋಷ್ಟು ಖುಷಿ.
ಹ್ಞೂ, ಹೌದು, ಎಷ್ಟೋ ವರ್ಷಾನ್ಗಟ್ಲೆ ದೂರ ಇರ್ತಾರೆ.
ಬಟ್ ನಮ್ಮ ಹಸ್ಬೆಂಡಿಗೆ ಅವ್ರು ಮುಂಚೆಯಿಂದನೂ ಅಷ್ಟೇ, ಅವರು ಇಲ್ಲಿ ಬೆಳಕು ಕಾಣ್ತಾ ಇಲ್ಲ. ನಮ್ಮ ಹಸ್ಬೆಂಡ್ ಲೈಟ್ ಹಾಕ್ತೀನಿ.
ಕಿಚನ್ ಲೈಟ್ ಹಾಕು ನೀನು.
ಅವರು ಮುಂಚಿಂದನೂ ಕೆಲಸ ಮನೆ ಅಂತಲೇ ಇದ್ದವರು. ಅವರಿಗೆ ಇಷ್ಟ ಇದೆಲ್ಲ ಓಕೆ ಓಕೆ ಅನಿಸುತ್ತೆ. ಬಟ್ ನನಗಂತೂ ಎಸ್ಪೆಷಲಿ ತುಂಬ ಖುಷಿ ಆಗ್ತಾ ಇದೆ. ಎಲ್ಲೂ ಜಾಸ್ತಿ ಹೋಗಲ್ಲ. ರಿಂಗ್ ಲೈಟಲ್ಲಿ ಇಟ್ಕೊಂಬಾಣ.
ಯಾರು?
ಇವಾಗ ಏನಂದೆ? ರಜಾ ಹಾಕ್ಸಿ.
ರಜಾ ಹಾಕ್ಸಿ ಹಾಕ್ಸಿ ಹಾಳು ಮಾಡ್ರಿ ಅವಳನ್ನ, ಓದೋ ಹುಡುಗಿನ ಅಂತ.
ಸರಿ, ಐದು ಕೊಟ್ಟೆ ಇರು.
ಹಲೋ.
ಹಲೋ.
ಏನ್ ಮಾಡ್ತಾ ಇದ್ದೀರಾ ಅಣ್ಣ?
ಈ ಸುಮ್ನೆ ಕೂತಿದ್ದೆ ಕಣಮ್ಮ, ಹೇಳು.
ಟಿಫನ್ ಆಯ್ತಾ?
ನೈಸ್ ಮಾಡ್ತಾಳ್ ಕಣ.
ಇಲ್ಲ, ನನ್ನ ಪ್ರೀತಿಯಿಂದ ಮಾತಾಡ್ತಿರೋದು. ಟಿಫನ್.
ಏನ್ ಸ್ಕೂಲ್ಗೆ ಹೋಗಿಲ್ಲ?
ಅದು ಎಕ್ಸಾಮ್ ಸ್ಟಾರ್ಟ್ ಆಗುತ್ತಲ್ಲ, ಅವಾಗ ರಜಾ ಹಾಕೋಕ್ಕಾಗಲ್ಲ ಅಂತ ಇವತ್ತೊಂದಿನ.
ಹಿಂಗ ಅನ್ಕೊಂಡ್ ಒಂದ್ ದಿವಸ ಅನ್ಕೊಂಡ್ ಯಾರಿ ಎಷ್ಟ್ ದಿನ ಲೀವ್ ಹಾಕಿದ್ಯೋ ಬಾ ಆ ಸ್ಕೂಲಲ್ಲಿ.
ಏನೇ ಬಂದರು ನಮ್ಮ ಅಣ್ಣ ಅವನಲ್ಲ. ಹ್ಞೂ.
ನಮ್ಮ ಅಣ್ಣ ಬರ್ತಾರೆ.
ಹ್ಮ್.
ಟಿಫನ್ ತಿಂದನಪ್ಪ?
ನಾಷ್ಟ ಮಾಡ್ದ ನೀನು?
ಇಲ್ಲ, ಮಾಡಬೇಕು. ನೀವು ಮಾಡಿದ್ರಾ?
10 ಗಂಟೆ ಆಯ್ತು, ಇನ್ನ ಯಾಕೆ ನಾಷ್ಟ ಮಾಡಿಲ್ಲ ಮನೇಲಿ ಇದ್ಕೊಂಡು?
ಮಾಡ್ತೀವಿ.
ಮಾಡ್ತೀವಿ ಇವಾಗ.
ಹ್ಮ್. ಬೈಸಾಕಿಲ್ವಾ ಇನ್ನ ಅಮ್ಮ?
ಇಲ್ಲ, ಮಾಡಿದ್ದಾರೆ. ನೀವು ತಿಂದ್ರಾ?
ಏನ್ ಮಾಡ್ತಿ, ಝೊಮ್ಯಾಟೊಗಳು ಬಂದ್ಬಿಟ್ಟು ನಿಮ್ಗೊಳಗ ಅನುಕೂಲ ಆಗ್ಬಿಡ್ತು ಅಂತ ಹೇಳ ಅಮ್ಮಂಗೆ.
ನಾನು ಝೊಮ್ಯಾಟೊ ಮಾಡಲ್ಲ ಕಣೋ.
ಮತ್ತೆ ಇನ್ನೇನು, ಹಂಗಾರೆ ಇವತ್ತು ಯಾವ್ದಾರ ರೀಲ್ಸ್ ಮಾಡ್ಕೊಂಡ್ ಕುತ್ಕೊತೀರ ಅಮ್ಮ ಮಗ್ಳಿಬ್ರು.
ಇಲ್ಲ.
ಸರಿ ಆಯಿತು, ಡ್ಯೂಟಿ ಮುಗಿಸ್ಕೊಂಬಾ.
ಹ್ಮ್, ಸರಿ ಅಕ್ಕ, ಆಯ್ತು.
ಹ್ಞೂ, ಬಾಯ್.
ಬಾಯ್.
ಏನ್ಮ?
ಬಾಯ್ ಅಣ್ಣ.
ಹ್ಮ್, ಬಾಯ್ ಬಾಯ್.
ಅವಳು ಮಾತ್ರ ಬಿಡಲ್ಲ. ಬಾಯ್ ಬಾಯ್.
ಹ್ಮ್, ಬಾಯ್.
ಬಾಯ್ ನಿಂಗೆ ಮಾತ್ರ ಬಾಯ್, ನಂಗೆ ಬಾಯ್ ಪಾಪು.
ಟಿಫನ್ನು ಮಾಡಿಲ್ವಾ ಮನೇಲಿ ಅಂದ್ರು. ಹೋಟ್ಲದವನು ಏನಾದ್ರು ಯೂಟ್ಯೂಬ್ ನೋಡಬೇಕು.
ಅಷ್ಟೇ.
ಅವಳು ಬಾಕ್ಸ್ಗೆ ಹಾಕೊಂಡಿದ್ಲು. ಬಟ್ ತಿನ್ನು ಬೇಗ. ಈಗ ಟಿಫನ್ ತಿನ್ಬಿಟ್ಟು ಬೇಗ ಬೇಗ ಏನು ಕೆಲಸ ಇದೆಯೋ ಮಾಡ್ಕೊಳ್ಳೋದು.
ಇಷ್ಟು ಅವಾಯ್ಡ್ ಮಾಡೋದು ಅಷ್ಟೇ.
ಹೌದು.
ಡಬಲ್ ಸೈಡ್ ಟೇಪ್ ಹಾಕಿ ಕೆಲಸ.
ಹಾಂ ಹಾಂ, ಅದು ಹಾಕೊಂಡ್ರೆ ನೀಟಾಗಿ ಬರ್ತದೆ. Thank you.
ಸೊ ಬೆಳಗ್ಗೆ ಟಿಫನ್ ಆದಮೇಲೆ ಫ್ರೆಶ್ ಅಪ್ ಆದೆ. ಫ್ರೆಶ್ ಅಪ್ ಆದಮೇಲೆ ರೆಡಿ ಆಗೋಷ್ಟೊತ್ತಿಗೆ ಅವಣ್ಣ ಬಂದರು. ಸ್ವಲ್ಪ ಎಲ್ಲ ಕಡೆ ಮೊಳೆ ಹಾಕ್ಸ್ಬೇಕಿತ್ತು. ಆ ಡ್ರಿಲ್ಲಿಂಗ್ ಮಾಡಿಬಿಟ್ಟು ಹಂಗೇ ಸುಮ್ಮನೆ ಕೂತ್ಕೊಂಡೆ, ರೆಡಿನೂ ಕೂಡ ಆಗಲಿಲ್ಲ. ಈಗ ಮಧ್ಯಾಹ್ನ ಊಟದ ಟೈಮು. ನೋಡಿ, ನಮ್ಮ ಆಲೂಗೆಡ್ಡೆ ಬಜ್ಜಿ ಮಾಡ್ಕೊಂಬಂದಿದ್ದಾಳೆ. ಸೊ ಊಟ ಮಾಡ್ತಾಯಿದ್ದೀವಿ ಇಬ್ಬರು ಒಂದೇ ತಟ್ಟೆಯಲ್ಲಿ. ಅದೆಲ್ಲ ಏನು ಅಂದರೆ ಸ್ವಲ್ಪ ಸಾರು ಸಪ್ಪೆ ಆಗಿದೆ, ಅದಕ್ಕೆ ಸಾಲ್ಟ್ ಉದುರಿಸಿದ್ದೀನಿ, ಅದನ್ನು ಕಾಣ್ತಿದೆ. ಈಗ ಇಬ್ಬರು ಒಂದೇ ತಟ್ಟೆಯಲ್ಲಿ ಊಟ ಮಾಡಿ ಏನು ಮಾಡ್ತೀವಿ?
ನಿದ್ದೆ ಮಾಡ್ತೀವಿ.
Big boss ಎಲ್ಲೋ.
ಹಾ, ಊಟ ಮಾಡ್ತಿದ್ರೆ ಏನ್ ಸ್ಪೆಷಲ್ ಅಂದೆ.
ಹಾಂ, ಹೌದೌದು, ತುಂಬ ಸ್ಪೆಷಲ್ ಊಟ.
ಹಾ.
ಮಟನ್ ಬಿರಿಯಾನಿ.
ಹಾ.
ಮಟನ್ ಬಿರಿಯಾನಿ ಮತ್ತು ಮಟನ್ ಫ್ರೈ, ಚಿಕನ್ ಕಬಾಬ್.
ಹಾ. ಹಾ. ಫ್ರೈಗೆ ಏನ್ ಮಾಡಿದ್ವಾ?
ಹಾಂ, ಹೇಳಿದ್ವಲ್ಲ, ಯಾಕೆ ಕೇಳಿಸ್ತಾ ಇಲ್ವಾ ನಿಮಗೆ? ಮಟನ್ ಬಿರಿಯಾನಿ.
ಮಟನ್ ಬಿರಿಯಾನಿ, ಮಟನ್ ಇದು ಹೇಳಿದಂತೆ ನೀವು.
ಹಾಂ, ಮಟನ್ ಪೆಪ್ಪರ್ ಡ್ರೈ ಮಾಡಿದ್ದೀವಿ.
ಫ್ರೈ. ಹಾ.
ಮತ್ತು ಚಿಕನ್ ಕಬಾಬ್ ಮಾಡಿದ್ದೀವಿ.
ಹ್ಮ್.
ಪೆಪ್ಸಿ, ಥಮ್ಸಪ್ ಎಲ್ಲ ಇದೆ.
ಹೌದಾ? ವೈನ್ ಇಲ್ವಾ?
ಹಾಂ.
ವೈನ್ ತಗೋಬೇಕಿತ್ತು.
ನಾವು ಅದನ್ನೆಲ್ಲ ಕುಡಿಯಲ್ಲ, ಶಾಂತಂ ಪಾಪಂ.
ಹೌದೇನು?
ಹೌದು.
ಸರಿ, ನೀವು ಚೆನ್ನಾಗಿದ್ದೀರಿ.
ಹಾಂ, ಧನ್ಯವಾದಗಳು. ನೀವು ಕಾಲು ಮಾಡಿರುವ ರೀಸನ್ ಏನು?
ಹೇಳಿ.
ಕಾರಣ, ಕಾರಣ.
ಹಲೋ. ಬಾಯ್.
ನೀವು ಕಾಲು ಮಾಡಿರುವ ಕಾರಣ ಏನು?
ಹಾಗೆ ಸುಮ್ಮನೆ.
ಹ್ಞೂ, ಸರಿ.
Okay, bye.
Hi. ಇದು ಯೂಟ್ಯೂಬಲ್ಲಿ ಬರುತ್ತೆ, ಓಕೆನಾ?
Okay, done.
ಬಾಯ್.
ಬಾಯ್.
ಬಾಯ್ ಪಾಪ.
ಬಾಯ್ ಪಪ್ಪ. ಕಟ್ಟೆ ಮಾಡಿದ್ರು.
ಕಟ್ಟೆ ಮಾಡಿ.
ಅಲ್ಲ, ನೀನು ಕಾಲು ಮಾಡಿರುವ ರೀಸನ್ ಏನು ಅಂತೆ. ಕರೆ ಮಾಡಿರುವ ಏನಂತಾರದು ರೀಸನ್ಗೆ? ಕರೆ ಮಾಡಿರುವ ಕಾರಣವೇನು ಅಂತಾರೆ. ಏನಾಯ್ತಪ್ಪ?
ಮಕ್ಕ ತೊಳ್ಕೊಂಡು ಮಾಡ್ತೀನಿ ಅಂತ ಹೇಳಿವ ನಾನೇ, ನೀನು ಯಾಕೆ ಮಾಡ್ತಾರೆ?
ಹಂಗೆ ಸುಮ್ಮನೆ. ನಾ ಹೆಂಗ್ ಮಾತಾಡಿದೆ ಅಲ್ಲಿ ಮುಖ ತೊಳ್ಕೊಂಬಂದಿದ ತಕ್ಷಣ?
ಹಂಗೆಲ್ಲ ಮಾತಾಡಕ್ಕಾಗಲ್ಲ.
ಮಾತಾಡ್ಬೇಕು, ಮಾತಾಡಪ್ಪ.
ಹೇಳು, ಏನು ಹೇಳ್ದೆ ಅಲ್ಲಿ ಸಿನಿಮಾ ಅಲ್ಲಿ ಏನು ಹೇಳ್ಕೊಂಬಂದೆ ಹೇಳಪ್ಪ.
ಏಯ್, ನೀನೇ ನನ್ನ ಮಗುನ ನನ್ನ ತಾಯಿನ?
ನಿನ್ನ ತಾಯಿ ನಾನು.
ಇದು ನನ್ನ ನೈಟ್ ಅಂಡ್ ಮಾರ್ನಿಂಗ್ ಮಾಯಶ್ಚರೈಸರು. ಹೊಸದು ಡಾಕ್ಟರ್ ಬರ್ಕೊಟ್ಟಿದ್ದು. ಅಷ್ಟು ಸಖತ್ ಕ್ಯೂಟ್ ಆಗಿದೆ ನೋಡೋದು, ನಂಗೆ ಸಖತ್ ಇಷ್ಟ.
ಹೌದು.
ಚೆನ್ನಾಗಿದೆ.
ಅದಕ್ಕೊಂದು ಹೆಸರಿಟ್ಟಿದೆಯಲ್ಲ, ಏನು?
ಏನದು? ಏನು ಮರ್ತಾಯ್ತು.
ಟೋಪಿ ಕ್ರೀಮ್.
ಟೋಪಿ ಕ್ರೀಮು. ನಾನು ಇದನ್ನು ಹಾಕಿಲ್ಲ, ಯಾರು ಹಾಕಿದ್ದು? ರೆಡಿ ಆಗ್ಬಿಟ್ಟು ಸಿಗ್ತೇನೆ.
ಅದ್ದಿ.
ಅದು ಎಲ್ಲರೂ ಹೊಡಿತಾರೆ ಕ್ಯಾಮ್ರಾಗೆ, ನಾನು ಹಂಗೆ ಕ್ಯಾಮ್ರಾ ಹೊಡಿತೀನಿ.
ಅದ್ಯಾಕೆ ಅವಳ ಆಂಟಿ ಥರ ಟವಲ್ ಹಾಕೊಂಡಿದ್ಯಾ?
ಬಿಡಪ್ಪ, ಎಲ್ಲ ಆಂಟಿ ಥರ ಬಿಡಪ್ಪ.
ಈ ಡ್ರೆಸ್ ಅಂತೂ ನಿಜ ಆಂಟಿ ಥರನೇ ಕಾಣಿಸ್ತಿದ್ಯಾ.
ಆಯ್ತು, ಆಂಟಿ ಏನು, ನಾನು ಹುಡುಗಿನ ಆಂಟಿ
ಇಲ್ಲ ಮತ್ತೆ.
50 ವರ್ಷ ಆದ್ರೆ ನಾನು ಹುಡುಗಿನ ನೀನೇ ಕಣೆ.
ನಿನ್ನ ಹುಡುಗಿನೇ.
ಏಯ್ ಆಂಟಿ ಕಣೆ ನಾನು ಆಗಲೇ.
ಓ ಏನಿಲ್ಲ, ಸುಮ್ಮನಿರು. ಒಳ್ಳೆ
ಬಡ್ಡಿ ಮಗನ್ ಇದೊಂದೇ ಒಂದು ಬಿಳಿ ಕೂದಲು ಬಂದ್ಬಿಟ್ಟು ನನ್ನ ಜೀವ ತಿಂತೈತೆ ನಾನು.
ಅಜ್ಜಿ ಆಗೋದೇ ಬಿಡು, ಆಗೋದೇ ಬಿಡು ಅಜ್ಜಿ.
ಆಯ್ತು.
ಮಮ್ಮಿ.
ಏನಂದ ಇನ್ನೊಂದ್ಸತಿ ಹೇಳು.
ನಾನು ಹೊರಗೆ ಹೋಗುವೆ, ಊರ ಸುತ್ತಿ ನೋಡುವೆ, ಊರ ಸುತ್ತಿ ನೋಡುವೆ.
ಗಬ್ಬಿ ಹೋಗಿ ಸ್ನಾನ ಮಾಡು. ಸೊ ನೋಡಿ, ಇವಾಗ ಒಂದು ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು ರೆಡಿಯಾಗಿದ್ದೀನಿ. ಸೊ
ಆದ್ರೂ ನೀನ್ ಅಜ್ಜಿನ ಬಿಡು, ಬಿಳಿ ಕೂದಲು ಬಂದ್ಬಿಟ್ಟೈತೆ.
ಏಯ್ ಸೊ ಈಗ ಹೊಸ್ದಾಗಿ ಬದಲಾವಣೆ ಆಗಿರೋದು ನನ್ನಲ್ಲಿ ಈ ಹಣೆಲಿಟ್ಟಿರೋ ಅಂಥ ತಿಲಕ. ಸೊ ಇದನ್ನು ಡೆಫಿನೆಟ್ಲಿ ಯಾವಾಗಲೂ ಇಟ್ಟೇ ಇಟ್ಟಿರ್ತೀನಿ. ಈಗ ಕಲ್ತ್ಕೊಂಡಂಥ ಒಳ್ಳೆ ಗುಣ ಇದು. ಇದು ರಾಯರ ಮಠದಿಂದ ಮಂತ್ರಾಲಯದಿಂದ ತಂದಿದ್ದು. ನನಗೆ ವಾರ ವಾರದ ದಿನ ಸ್ನಾನ ಮಾಡಿಕೊಂಡು ಇಟ್ಕೊತಿದ್ದೆ. ಬಟ್ ಆದರೆ ನನಗೆ ನಾವು ದೇವಸ್ಥಾನಕ್ಕೆ ಹೋಗೋರು ಯಾರೋ ಒಬ್ರು ಹೇಳಿದ್ರು, ಕೋಪ ಕಮ್ಮಿ ಆಗಬೇಕು ಅಂತ ಅಂದರೆ ಯಾರೇನೇ ಮಾತಾಡಿದ್ರು ಶಾಂತವಾಗಿ ವರ್ತಿಸ್ಬೇಕು, ಯಾರೇನೇ ಮಾತಾಡ್ಕೊಳ್ಳಿ ನಾವು ಕಿವಿ ಕೊಡಬಾರ್ದು ಅಂತ ಇರಬೇಕು. ಅಂದರೆ ನಮ್ಮಲ್ಲಿ ಕೆಲವೊಂದು ಬದಲಾವಣೆ ಮಾಡ್ಕೊಬೇಕು. ಆ ಬದಲಾವಣೆಯಲ್ಲಿ ಇದು ಒಂದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಥರ ಗಂಧ ಆಗಿರ್ಬೋದು ಅಥವಾ ಅರಿಶಿನ ದೇವ್ರ ಮುಂದೆ ಇಟ್ಟು ಗಂಧ ಅರಿಶಿನ ಮಿಕ್ಸ್ ಮಾಡಿ ನಮಸ್ಕಾರ ಮಾಡ್ಕೊಂಡು ಅದನ್ನು ಡೈಲಿ ಸ್ನಾನ ಮಾಡ್ಕೊಂಡಾಗ, ಮುಖ ತೊಳ್ಕೊಂಡಾಗ ಈ ಥರ ಇಟ್ಕೊಂಬರೋದ್ರಿಂದ ನಾವು ಒಂದು ಲೆವೆಲಲ್ಲಿ ಕಂಟ್ರೋಲಲ್ಲಿ ಇರ್ತೀವಿ. ಇಲ್ಲ ಅಂದರೆ ನನ್ನ ಕೋಪ ನಿಜವಾಗ್ಲೂ ಒಂಥರ ಲಿಮಿಟೇಷನ್ ದಾಟಿದಂಥ ಕೋಪ. ನನಗೆ ಒಂದೊಂದು ಸತಿ ಬೇಜಾರು ಬಚ್ಚಿ ನಾನು ಯಾಕೆ ಇಷ್ಟು ಕೋಪ ಮಾಡ್ಕೋತೀನಿ ಅಂತ. ಸೊ ಈ ಥರ ಇಟ್ಕೊಳ್ಳೋದ್ರಿಂದ ಸ್ವಲ್ಪ ತಾಳ್ಮೆಯಿಂದ ಇರ್ತೀನಿ, ಸ್ವಲ್ಪ ತಾಳ್ಮೆಯಿಂದ ಯೋಚನೆ ಮಾಡ್ತೀನಿ ಕೂಡ. ಅದೊಂದು ನನಗೆ ತುಂಬ ಬೆನಿಫಿಟ್ಟು, ತುಂಬ ವರ್ಕ್ ಆಗಿರೋ ಅಂಥದ್ದು. ಸೊ ಯಾರಾದರೂ ವೀಡಿಯೋ ನೋಡಿದ್ರೆ ಟ್ರೈ ಮಾಡಿ ನೋಡಿ, ಡೆಫಿನೆಟ್ಲಿ ಜೀವನದಲ್ಲಿ ಒಂದು ಬದಲಾವಣೆ ಬಂದೇ ಬರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಬನ್ನಿ ಇವಾಗ ಕಾಫಿ ಕುಡಿಯೋಣ.
ಒಂದು ಸ್ವಲ್ಪ ಕೆಲಸ ಇತ್ತು, ಕೆಲಸ ಮಾಡ್ತಿದ್ವಿ, ಸ್ಟಿಚಿಂಗ್ ಮಾಡ್ತಾಯಿದ್ದೆ. ಸೊ ಹಾಗಾಗಿ ಊಟ ಬಿಟ್ಟಿದೆ ಅಂತಂದರೆ ವಿಡಿಯೋ ಮಾಡಿದಾಗೆಲ್ಲ ಬರೀ ಹೊರಗಡೆ ತಿನ್ನೋದು, ಯಾವಾಗಲೂ ಹೊರಗಡೆ ತಿನ್ನಲ್ಲ, ವಿಡಿಯೋ ಮಾಡಿದಾಗೆಲ್ಲ ಬರೀ ಹೊರಗಡೆ ತರೋದೇ ಆಗಿದೆ ತಾನೇ?
ಹೌದು.
ಸರಿ, ಊಟ ಮಾಡ್ಕೊಂಡು ಸಿಗ್ತೀನಿ.